ಮಾರ್ನಿಂಗ್ ಮಂಗಳೂರು. ನೈಟ್ ಬಂದು ಅನ್ಲೋಡೆಲ್ಲ ಆಯಿತು. ಆನಂತರ ಇಲ್ಲಿ KPT circle ಹತ್ರ ನಿಲ್ಲಿಸಿ ಒಂದು ಟೀ ಕುಡಿಯೋಣ ಅಂತ. ನಮ್ಮ ವಿಡಿಯೋವನ್ನು ವೀಕ್ಷಿಸುವಂಥ ಸ್ನೇಹಿತ ಒಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿದೆ ಅಷ್ಟೇ.
Central ware house देखो।
ಅಣ್ಣ, ನಮ್ಮ ವಿಡಿಯೋ ಹೆಂಗೆ ಬರ್ತಾ ಇದೆ ಅಣ್ಣ? ನಿಮ್ಗೆ ಸಂತೋಷನಾ?
ಹಾಂ, ನಮ್ಮ ಸಂತೋಷನ. ನಾವು ಸಹ ಒಂದು ಡ್ರೈವರೇ, ಹಾಗಾಗಿ ನಮಗೂ ಸಂತೋಷ. ಅಂದರೆ ಈಗ ನೀವು ವಿಡಿಯೋ ಮಾಡುವಾಗ ನಮಗೂ ಸಹ ಒಂದೊಂದು ಗೊತ್ತಾಗ್ತದಲ್ಲ, ತಿಳಿದು ಬರ್ತದೆ. ಹೋಗುವಾಗ ನಮಗೂ ಸಹ ಅರ್ಥ ಆಗ್ತದೆ, ಈ ಥರ ಈ ಥರ ಇದೆ, ಒಂದದ್ದು ಏನು ವಿಷಯ ಆ ಥರ.
ಧನ್ಯವಾದ. ಯಾಕಂದರೆ ನೀವು ಗಾಡಿ ನೋಡಿಬಿಟ್ಟು ಗುರುತಿಟ್ಟು ಮಾತಾಡ್ತೀರಲ್ಲ, ತುಂಬಾ ಸಂತೋಷ.
Thanks sir. ಹೌದು, thank you, thank you sir, thank you.
Thank you. ಇದೇ ಥರ ಸಪೋರ್ಟ್ ಇರಲಿ ಸ್ನೇಹಿತರು ನೀವೆಲ್ಲ ನಮ್ಮ.
ಇರಲಿ ಇರಲಿ, ಧನ್ಯವಾದ. Okay okay sir, thank you.
Thank you. ಗಾಡಿ ಇಲ್ಲಿ ನಿಂತಿದೆ ನೋಡಿ, ಪಾರ್ಕಿಂಗಲ್ಲಿ ಕರೆಕ್ಟಾಗಿ ಲೈನ್ ಅಪ್ ಲೈನ್ ಯಾವ ಥರ ಕಾಣ್ತಾ ಇದೆಯಲ್ಲ. ಚೌಕಿ ಇಲ್ಲಿಂದ ನೇರವಾಗಿ ಹೋಗ್ಬೇಕು. ನೇರವಾಗಿ ಹೋದರೆ ಸಕಲೇಶ್ಪುರದಲ್ಲಿ ಹೋಗೋಕ್ಕಿದೆ ನೈಟು. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. ಮಾರ್ನಿಂಗ್ ಮಂಗಳೂರು. ನೈಟ್ ಬಂದು ಅನ್ಲೋಡೆಲ್ಲ ಆಯಿತು. ಆನಂತರ ಇಲ್ಲಿ KPT circle ಹತ್ರ ನಿಲ್ಲಿಸಿ ಒಂದು ಟೀ ಕುಡಿಯೋಣ ಅಂತ ಟೀ ಎಲ್ಲ ಕುಡಿದು, ಅದು ಯಾಕಂದರೆ ನೈಟು ಅರ್ಧಂಬರ್ಧ ನಿದ್ದೆ, ಬೆಳಿಗ್ಗೆ 6:30ಗೆ ಅನ್ಲೋಡ್ ಫಿನಿಶು, 7 ಗಂಟೆ ಆವಾಗ ಹೊಟ್ಟೆ ತುಂಬ ಹಸ್ತಾಯಿತು. ಹಂಗಾಗಿ ಟೀ ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿದ್ದೀನಿ. ಟೀ ಕುಡಿದು ನೋಡುವ ನೆಕ್ಸ್ಟ್ ಲೋಡ್ ಎಲ್ಲಿ ಸಿಗತ್ತೆ ಅಂತ ನೋಡೋಣ. ಹೋಟೆಲ್ ಮಂದಾರ, ಇದು KPT ಹತ್ರ ಇರುವಂಥ ಸಿಗ್ನಲಲ್ಲಿ ಅಲ್ಲಿ ಸೈಡಲ್ಲಿರುವಂಥ ಹೋಟ್ಲ್. ಅಕ್ವೇರಿಯಂಗೆ ಫುಡ್ ಹಾಕ್ತಾ ಇದ್ದಾರೆ ಓನರು. ನೋಡಿ ಖುಷಿ ಆಯಿತು. ಬೆಳಿಗ್ಗೆನೇ ಅದಕ್ಕೆ ಫುಡ್ಡು, ಅದ್ರ ಜೊತೆ ನಾವೆಲ್ಲ ಕೂತಿದ್ವಿ, ನಮಗೂ ಫುಡ್ಡು. ನೋಡೋ ತುಂಬಾ ಖುಷಿ ಆಯಿತು. ಅಕ್ವೇರಿಯಂ ನೋಡಿ ಯಾವ ಥರ ಇದೆ ಅಂತೇಳಿ, ಸಖತ್ತಾಗಿದೆಯಲ್ಲ. ಹಾಗೆ ನಾನು ಆರ್ಡ್ರ್ ಮಾಡಿದೆ ಒಂದು ಪ್ಲೇಟ್ ನೀರು ದೋಸೆ. ನೀರು ದೋಸೆ ಬೆಳಿಗ್ಗೆನೇ ನೀರು ದೋಸೆ ಟೀ. ನಾನು ಇಲ್ಲಿ KPT ಹತ್ರ ಟೀ ಕುಡಿದು ಹೊರಗಡೆ ಬರಬೇಕಾದ್ರೆ ನಮ್ಮ ಸ್ನೇಹಿತ, ಅಂದರೆ ನಮ್ಮ ವಿಡಿಯೋವನ್ನು ವೀಕ್ಷಿಸುವಂಥ ಸ್ನೇಹಿತ ಒಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿದೆ ಅಷ್ಟೇ.
Central ware house देखो।
ಅಷ್ಟರಲ್ಲಿ ಯಾರೋ ಅಡ್ರೆಸ್ ತಂದು
NMPT number. ಹಾಂ, ಇದನ್ನು ಸೀದಾ ಕನ್ನಡನಾ?
ये लेफ्ट स्ट्रेट।
ಸೀದಾ ಸೀದಾ ಸ್ಟ್ರೈಟ್ ಐತೆ ದೋತಿ.
हाँ।
ನಮ್ಮ ವಿಡಿಯೋ ಹೆಂಗೆ ಬರ್ತಾ ಇದೆ ಅಣ್ಣ? ನಿಮ್ಗೆ ಸಂತೋಷನಾ?
ಹಾಂ, ನಮ್ಮ ಸಂತೋಷನ. ನಾವು ಸಹ ಒಂದು ಡ್ರೈವರೇ, ಹಾಗಾಗಿ ನಮಗೂ ಸಂತೋಷ. ಅಂದರೆ ಈಗ ನೀವು ವಿಡಿಯೋ ಮಾಡುವಾಗ ನಮಗೂ ಸಹ ಒಂದೊಂದು ಗೊತ್ತಾಗ್ತದಲ್ಲ, ತಿಳಿದು ಬರ್ತದೆ. ಹೋಗುವಾಗ ನಮಗೂ ಸಹ ಅರ್ಥ ಆಗ್ತದೆ, ಈ ಥರ ಈ ಥರ ಇದೆ. ಈಗ ನಿಮ್ಮ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಜಗಡೆ ಅದು ನೋಡಿ ತುಂಬ ಇದಾಯಿತು, ಬೇಸರ ಆಯಿತು ಮಾತ್ರ. ಅದ್ರ ದಿವಸ ನಾವು ಸಹ ಈಗ ಒಂದ್ಸರಿ ಹೋದರೆ ನಮಗೂ ಸಹ ಇದೇ ಥರ ಆಗುದಲ್ಲ ಅಂತ, ಆ ಥರ ಎಲ್ಲ ಮಾಡಬಾರ್ದು. ಅದಕ್ಕೆ ನಿಮ್ಮದು
ಇದು KPT circle. ಇಲ್ಲಿ ಗಾಡಿ ತುಂಬ ಹೊತ್ತು ನಿಲ್ಸಂಗಿಲ್ಲ, ಯಾಕಂದರೆ ಇದು 4 ರಸ್ತೆ ಬಂದು ಸೇರುವಂಥ ಜಾಗ ಇದು. ಹಾಗಾಗಿ ಇಲ್ಲಿಂದ ಅಲ್ಲಿ ಮುಂದೆ ಹೋಗಿ ಎಲ್ಲಾದರೂ ಪಾರ್ಕ್ ಮಾಡೋಣ ಅಂತೇಳಿ ಇಲ್ಲಿಂದ ಹೊರಟೆ. ಅದರಲ್ಲಿ ನಾನು ಇವಾಗ ನಮ್ಮ ಸ್ನೇಹಿತ ತೌಫಿಕ್ ಅಂತ ಅವ್ರ ಹೆಸರು, ಅವರು ಕೂಡ ಲಾರಿ ಡ್ರೈವರ್ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಗಾಡಿ ವಿಡಿಯೋ ನೋಡಿಬಿಟ್ಟು, ಗಾಡಿ ನೋಡಿಬಿಟ್ಟು ಅವರು ಬಂದು ಮಾತಾಡಿದ್ರು. ತುಂಬಾ ಸಂತೋಷ. ಇದೇ ಥರ ಯಾರೋ ಲೈನಲ್ಲಿ ಸಿಕ್ಕಿದ್ರು ನಿಲ್ಲಿಸಿ ಮಾತಾಡ್ತೀವಿ. ನಿಮ್ಮ ಪ್ರೀತಿ ಸಹಕಾರ ಇದೇ ಥರ ಇರಲಿ. ಬಂದು ಪಾರ್ಕಿಂಗ್ ಹಾಕಿದೆ, ಯಾಕಂದರೆ ರೋಡ್ ಸೈಡಲ್ಲಿ ನಿಲ್ಲಿಸಿದ್ರೆ ಪೊಲೀಸನ್ನು ಬಂದು ಗಾಡಿ ತೆಗೆಯಲ್ತಾನೆ, ಅದಕ್ಕೋಸ್ಕರ ಇಲ್ಲಿ ಪಾರ್ಕಿಂಗ್ ಅಂದರೆ ಇದು ನಮ್ಮ ವೀರಾಂಜನೇಯ ಟ್ರಾನ್ಸ್ಪೋರ್ಟ್ ಅಂತೇಳಿ ಆ ಟ್ರಾನ್ಸ್ಪೋರ್ಟ್ ಹತ್ರ ಹಾಕಿದ್ದೀನಿ. ಗಾಡಿಗಳು ತುಂಬಾ ಇದೆ, ಯಾವುದೇ ಒಂದು ಲೋಡ್ ಇದುವರೆಗೆ ಸೆಟ್ ಆಗಿಲ್ಲ ನನಗೆ. ನೋಡೋಣ ಯಾವುದಾದ್ರೂ ಲೋಡ್ ಆಗುತ್ತಾ. ತುಂಬ ಗಾಡಿಗಳಿವೆ ಮಂಗಳೂರಲ್ಲಿ. ಇವತ್ತು ಲೋಡು ಭಾರಿ ಕಮ್ಮಿ ಅಂದರೆ ಬರೀ ಕಮ್ಮಿ ಆಗಿಬಿಟ್ಟಿದೆ. ಹಂಗಾಗಿ ನೋಡೋಣ. ನಮ್ಮ ಗಾಡಿಯಲ್ಲಿ ಸೈಡಲ್ಲಿ ಪಾರ್ಕಿಂಗ್ ಹಾಕಿದ್ದೀನಿ. ಗಂಜಿ ಊಟ ಮಾಡೋಣ ಅಂತೇಳಿ ಪಕ್ಕದಲ್ಲಿರುವಂಥ ಕ್ಯಾಂಟೀನ್ ಇದೆ, ಅಲ್ಲಿ ಇದ್ದೀನಿ. ಇದು ಸಾಯಂಕಾಲ 5 ಗಂಟೆ ಆಗ್ತಾ ಬಂತು. ಇದುವರೆಗೆ ಯಾವುದೇ ಒಂದು ಲೋಡು ಸೆಟ್ಟಾಗಿಲ್ಲ, ಯಾಕಂದರೆ ನನಗೆ ಲಾಂಗ್ ಯಾವುದು ಸಿಕ್ಕಿಲ್ಲ. ಏನೋ ಲಾಂಗ್ ಲೋಡ್ ಕಮ್ಮಿ ಇತ್ತು, ಎಲ್ಲ ಲೋಕಲ್ ಬೆಂಗಳೂರು ಕರ್ನಾಟಕದೊಳಗಿರುವಂಥ ಲೋಡ್ಗಳು ಮಾತ್ರ ಇದ್ದಿದ್ದು. ಸ್ಟೇಟ್ ಬಿಟ್ಟು ಯಾವುದು ಸ್ಟೇಟ್ ಸಿಕ್ಕಿಲ್ಲ ನನಗೆ. ತುಂಬಾ ಟ್ರೈ ಮಾಡಿದೆ, ಯಾವುದೂ ಇಲ್ಲ. ಮತ್ತು ಮಧ್ಯಾಹ್ನ ಸ್ವಲ್ಪ ನಿದ್ದೆ ಮಾಡಿದೆ, ಒಳ್ಳೆ ನಿದ್ದೆ ಆಯಿತು. ನಿನ್ನೆ ನೈಟು ಅರ್ಧಂಬರ್ಧ ನಿದ್ದೆಯಲ್ಲಿ ಅನ್ಲೋಡಿಂಗ್ ಅದು ಇದೆಲ್ಲ ಇತ್ತಲ್ಲ, ಹಂಗಾಗಿ ಮಧ್ಯಾಹ್ನ ಹೊತ್ತಲ್ಲಿ ಒಳ್ಳೆ ನಿದ್ದೆ ಆಯಿತು. ಇವಾಗ ನಮಗೊಂದು ಲೋಡ್ ಸೆಟ್ ಆಯಿತು. ಅಂದರೆ ಇಲ್ಲಿಂದ ಅರಸೀಕೆರೆಗೆ ಹೋಗ್ಬಿಟ್ಟು ಅಲ್ಲಿಂದ ಲೋಡು ನೋಡೋಣ. ಇನ್ನು ಇಲ್ಲಿಂದ ಹೊರಡಬೇಕು ಇವಾಗ. ಇಲ್ಲಿ ಮಾತ್ರ ಏನು ಇದನ್ನು ಇಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಅಂದರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನೋಡಿ ಯಾವ ಥರ ಇದೆ ಅಂತ. ಇವರು ಟ್ರಾನ್ಸ್ಪೋರ್ಟಿಗೆ ಬಂದರೆ ಇಲ್ಲಿ ಪಾರ್ಕಿಂಗ್ ಇದೆ. ಇದು ವೀರಾಂಜನೇಯ ಟ್ರಾನ್ಸ್ಪೋರ್ಟ್ ಮಂಗಳೂರು. ಗಾಡಿ ಇಲ್ಲಿ ನಿಂತಿದೆ ನೋಡಿ ಪಾರ್ಕಿಂಗಲ್ಲಿ, ಕರೆಕ್ಟಾಗಿ ಲೈನ್ ಅಪ್ ಲೈನ್ ಯಾವ ಥರ ಕಾಣ್ತಾ ಇದೆಯಲ್ಲ. ನಾನು ಈ ಪಾರ್ಕಿಂಗಿಂದ ಹೊರಟೆ, ಯಾಕಂದರೆ ಅರಸೀಕೆರೆಗೆ ಹೋಗ್ಬೇಕು ನನಗೆ ಲೋಡಿಗೆ. ಅರಸೀಕೆರೆಗೆ ಹೊರಟೆ. ಇಲ್ಲಿ ಪಾರ್ಕಿಂಗಲ್ಲಿ ವಿಶೇಷತೆ ಏನಂದರೆ, ನಾವು ಇಲ್ಲಿಂದಲೇ ಲೋಡ್ ಮಾಡಿ ಹೋಗೋದಾದರೆ ಒಂದು ದಿವಸನ 2 ದಿವಸನಾದರೂ ಅವ್ರು ಲೋಡ್ ಮಾಡಿಕೊಡ್ತಾರೆ. ಅವ್ರು ಬೇಜಾನ್ ಲೋಡ್ ಇರುತ್ತೆ, ಇಲ್ಲಿ ಲೋಡ್ ಮಾಡಿಕೊಡ್ತಾರೆ. ನಿಮಗೆ ಪಾರ್ಕಿಂಗ್ ಚಾರ್ಜ್ 70 ರೂಪಾಯಿ. ಅದೇ ನಾವು ಇಲ್ಲಿ ನಿಂತು 2 ದಿವಸ ಆಗಿ ಬೇರೆ ಕಡೆ ಲೋಡ್ ಹೋದರೆ ದಿವಸ 100 ರೂಪಾಯಿ ಅಂತ ತೊಗೊಳ್ತಾರೆ. ಅದು ಮಾಮೂಲಿ ಎಲ್ಲ ಕಡೆ ಪಾರ್ಕಿಂಗ್ ಇರುವಂಥ ಸ್ಪೆಷಾಲಿಟಿ, ಅಂದರೆ ಎಲ್ಲ ಕಡೆಯೂ ಅದೇ ಚಾರ್ಜಸ್ ಮಾಡ್ತಾರೆ. ಹಾಗಾಗಿ ನಾನು ಇವಾಗ ಇಲ್ಲಿಂದ ನೇರವಾಗಿ ಪಾರ್ಕಿಂಗ್ ಅಮೌಂಟೆಲ್ಲ ಕೊಟ್ಟು ಅವರಿಗೆ ಟಾಟಾ ಬಾಯ್ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೆ. ಇದು ಅವ್ರು ಪಾರ್ಕಿಂಗಿಂದ ಹೊರಗಡೆ ಬರುವಂಥ ದಾರಿ, ಅದು ಪಾರ್ಕಿಂಗ್ ಟ್ರಾನ್ಸ್ಪೋರ್ಟ್ ಆಫೀಸ್ ಎಲ್ಲ ಅಲ್ಲಿ, ಅಲ್ಲಿಂದ ಹೊರಗೆ ಬರುವಂಥ ದಾರಿ. ಇದೆಲ್ಲಿ ಬರುತ್ತೆ ಅಂದರೆ ನೋಡಿ ಈ ಜಾಗದಲ್ಲಿ ಬರುತ್ತೆ. ನಮ್ಮ ಕೊಟ್ಟಾರ ಚೌಕಿ ಬಿಟ್ಟು ಸ್ವಲ್ಪ ಮುಂದಕ್ಕೆ ನನಗೆ ಇವಾಗ ಹೋಗ್ಬೇಕಾಗಿರೋದು ಗಾಡಿಗಳು ತುಂಬಾ ಇದೆ, ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ನನಗೆ ಹೋಗ್ಬೇಕಾಗಿರೋದು ಇವಾಗ ಯೂ ಟರ್ನ್ ಮಾಡಿ ಬೆಂಗಳೂರು ಹೈವೇ ಹತ್ತಬೇಕು. ಇದು ನೋಡಿ, ಪಕ್ಕದಲ್ಲಿ ಜಿಯೋ ಪೆಟ್ರೋಲ್ ಪಂಪು, ಅದರ ಒಪೋಸಿಟ್ ಇರೋದು ಇದು ಜಿಯೋ ಪೆಟ್ರೋಲ್ ಪಂಪ್. ಅವತ್ತೊಂದ್ಸಲ ಮಾತುಕತೆ ಆಯ್ತಲ್ಲ ಡೀಸೆಲ್ ಹಾಕೋ ವಿಷಯ, ಅದೇ ಪಂಪ್ ಜಿಯೋ ಪಂಪು ಕೂಲೂರು ಹತ್ರ. ಇದು ಕೂಲೂರು ಫ್ಲೈಓವರ್. ಇಲ್ಲಿ ಯೂ ಟರ್ನ್ ಮಾಡದೆ ಹಂಗೆ ನಾವು ಹೋದರೆ ನೇರವಾಗಿ ನಮ್ಮ ಟಾಟಾ ಶೋರೂಮಿಗೆ ಹೋಗುತ್ತೆ. ಇಲ್ಲಿಂದ ಲೆಫ್ಟ್ ರೈಟ್ ತಗೊಂಡು ಯೂ ಟರ್ನ್ ಮಾಡೋಣ. ನೋಡಿ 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 ನೋಡಿ. ಇದು ಕೊಟ್ಟಾರ ಚೌಕಿ. ಇಲ್ಲಿಂದ ನೇರವಾಗಿ ಹೋಗ್ಬೇಕು. ನೇರವಾಗಿ ಹೋದರೆ ನಮಗೆ ಕೂಲೂರು, ಕೂಲೂರಿಂದ ಪಡೀಲ್ಗೆ ಹೋಗ್ಬೇಕು, ಪಡೀಲಿಂದ ನೇರವಾಗಿ ಇಲ್ಲಿಗೆ ಹೋಗ್ಬೇಕು. ಯಾವುದು? ಉಪ್ಪಿನಂಗಡಿ ಹೈವೇ, ಸಕಲೇಶ್ಪುರ. ಇವತ್ತು ಸಕಲೇಶ್ಪುರದಲ್ಲಿ ಹೋಗೋಕ್ಕಿದೆ ನೈಟು. ನಮ್ಮ KPT circle ಯಾವಾಗಲೂ ಟ್ರಾಫಿಕ್ ಇರುವಂಥ ಜಾಗ. ಸಾಯಂಕಾಲ ಹೊತ್ತಾಗ ಇಲ್ಲಿ ಸಿಗ್ನಲ್ ಇದೆ, ಹಂಗಾಗಿ ಟ್ರಾಫಿಕ್. ಇಲ್ಲಿ ಏನಪ್ಪ ವಿಷಯ ಅಂದರೆ, ಲೋಡ್ ಗಾಡಿ ಬರುವಾಗ ಟ್ರಾಫಿಕ್ ಸಿಕ್ಕರೆ ಕಷ್ಟ ಆಗುತ್ತೆ. ಇವಾಗ ಖಾಲಿ ಗಾಡಿ ಆರಾಮ ಹೋಗ್ಬೋದು, ತೊಂದರೆ ಏನಿಲ್ಲ. ಲೋಡ್ ಗಾಡಿ ಬಂದಾಗ ಟ್ರಾಫಿಕ್ ಸಿಕ್ಕರೆ ತುಂಬಾ ಕಷ್ಟ ಆಗುತ್ತೆ. ಇಲ್ಲಿ ಸಿಗ್ನಲ್ ಓಪನ್ ಆಯಿತು, ಹಂಗಾಗಿ ಹೋಗೋಣ. ಸಿಗ್ನಲ್ ಬೀಳೋ ಮುಂಚೆ ಪಾಸ್ ಆಗಲಿ ಅಣ್ಣ. ಇಲ್ಲ, ಕಾರ ನಿಲ್ಲಿಗೆ ಬರ್ತೇಪ್ಪ, ಏನು ಕತೆ? ಇಲ್ಲೂ ಬ್ಲಾಕು ಬ್ಲಾಕ್, ಅಲ್ಲಲ್ಲಿ ಬ್ಲಾಕ್. ಪೊಲೀಸರು ಇದ್ದಾರೆ, ಎಲ್ಲರೂ ಇದ್ದಾರೆ. ಇಲ್ಲೊಬ್ರು ಕ್ಯಾಪ್ ಹಾಕಿದ್ದಾರೆ ನೋಡಿ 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 ನೋಡಿ, ದೂಡ್ತಾವ್ರು ಅವ್ರನ್ನ. ಇವರು ಹಿರಿಯ ವ್ಯಕ್ತಿ, ಯಾಕಂದರೆ ಅವರು ತುಂಬಾ ವರ್ಷಗಳಿಂದ ಇಲ್ಲಿ ಟ್ರಾಫಿಕ್ ಕೆಲಸ ಬೆಳಿಗ್ಗೆ ಮತ್ತು ಸಾಯಂಕಾಲ ಹೊತ್ತು ಮಾಡ್ತಾರೆ. ಅವರು ಪೊಲೀಸಲ್ಲಿರುವಂಥ ವ್ಯಕ್ತಿ ಅಲ್ಲ, ಆದರೂ ಒಂದು ಸಮಾಜ ಸೇವೆ ಅಂತೇಳಿ ಮಾಡ್ತಾರೆ. ಅವ್ರನ್ನ ತುಂಬ ಸಲ ನೋಡಿದ್ದೀನಿ. ಯಾಕಂದರೆ ಅವರು ತಪ್ಪಾಗಿ ಬಂದರೆ ಅವರಿಗೆ ಜೋರು ಮಾಡ್ತಾರೆ. ತಪ್ಪಾಗಿ ಬರಬಾರ್ದಲ್ಲ ಯಾರು. ಟೂ ವೀಲರ್ನವರು ಈ ಲಾರಿಗಳ ಸೈಡಿಂದ ಬರೋದು ಅದನ್ನೆಲ್ಲ ನೋಡಿದರೆ ಅವ್ರು ಜೋರು ಮಾಡ್ತಾರೆ. ಯಾಕಂದರೆ ಅವರು ಒಳ್ಳೇದಕ್ಕೆ ಹೇಳ್ತಾ ಇರೋದು. ನಿನ್ನೆ ನನ್ನ ಕಮೆಂಟ್ ಒಂದು ಬಂದಿತ್ತು ಚಾಮರಾಜನಗರದವರು, ಹಣ ಆದಷ್ಟು ನನಗೆ ತಿಳಿದ ಮಟ್ಟಿಗೆ ಆದಷ್ಟು ನಾನು ರಸ್ತೆನ ಹೇಳ್ತಾ ಇರ್ತೀನಿ. ಯಾಕಂದ್ರೆ ನನ್ನ ಉದ್ದೇಶನೇ ಅದು, ನನಗೆ ನಾನು ಹೋದಂಥ ರಸ್ತೆ ಎಲ್ರಿಗೂ ಗೊತ್ತಾಗ್ಲಿ, ಇನ್ನೊಬ್ರಿಗೆ ಹೋಗೋರಿಗೆ ಅನುಕೂಲವಾಗ್ಲಿ ಅಂತೇಳಿ ಖಂಡಿತವಾಗಿಯೂ ಹೇಳೇ ಹೇಳ್ತೀನಿ ಅಣ್ಣ. ಅಂತ ನಾನು ಬಂದು ಮುಟ್ತೆ ಪರಂಗಿಪೇಟೆಗೆ.
ನೋಡಿ, ಅಡ್ಡಾದಿಡ್ಡ ಜನ ಬರ್ತಾ ಇರ್ತಾರೆ, ನೋಡ್ಕೊಂಡು ಹೋಗ್ಬೇಕು. ನೈಟ್ ಹೊತ್ತು ಲೈಟಿನ ಬೆಳಕಿಗೆ ಗೊತ್ತಾಗಲ್ಲ. ಇಲ್ಲಿ ಸೈಡಲ್ಲಿ ನಿಂತಿದ್ದಾರೆ, ಸಡನ್ನಾಗಿ ಬಂದ್ಬಿಡ್ತಾರೆ. ಹಂಗೆ ಅವರನ್ನೆಲ್ಲ ನೋಡಿಕೊಂಡು ನಾನು ಹೊರಟೆ ಅರಸೀಕೆರೆ ಕಡೆಗೆ. ಎಲ್ರಿಗೂ ಟಾಟಾ ಬಾಬಾ ಅಂತ ಹೇಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.